ಅದು ಆಮೇಲೆ ಬದಲಾದದ್ದು ಹೆಂಗೆ ಅಂತ ಹೇಳ್ತೀನಿ. ನಮ್ಮ ಆವಾಗ ಮೈಸೂರು ಕರ್ನಾಟಕ ಇತ್ತು. ಆಮೇಲೆ ಅದು ಕರ್ನಾಟಕ ಆದ್ಮೇಲೆ ಎಲ್ಲರೂ ಬಂದು, ಏ ಇಲ್ರಿ ಈಗ ಕರ್ನಾಟಕ ಆಗ್ಬಿಟ್ಟಿದೆಯಲ್ಲ, ಅದಕ್ಕೆ ನೀವು ಅದು ಉದಯವಾಯಿತು ಅಂತ ಹಾಡೋದಕ್ಕೆ ನನಗೆ ಇದು ಮಾಡಿ ಅದ ಇಲ್ಲ, ಅದನ್ನ ನಾನು ಇದನ್ನ ಮಾಡೋದಿಲ್ಲ. ಯಾಕಂದ್ರೆ ಯಾವುದೇ ನಮ್ಮ ಒಂದು ಪ್ರಗತಿ ಏನಿದೆ ಅದಕ್ಕೆ ಅಂತ ಅನ್ನೋದಿಲ್ಲ, ಇಲ್ಲ ಆಕಾಶನೇ ಅಂತ. ಅದಕ್ಕೆ ಈಗ ಏನೋ ಒಂದು ಇದನ್ನ ಮಾಡ್ಕೊಂಡು ಬರ್ತೀವಿ ಅಂತಂದ್ರೆ ನಿಮ್ಗೆ ಒಳ್ಳೇದಾಗ್ಲಿ ಅಂತ ಹೇಳ್ತೀವಿ ಬಿಟ್ರೆ, ಏ ಒಳ್ಳೇದಾತ್ ಬಿಡಪ್ಪ ಮುಗೀತು ಅಂತ ಅನ್ನೋದಿಲ್ಲ. ಅದಕ್ಕೆ ಇದು ಯಾವಾಗ್ಲೂ ನಮ್ಮ ಕರ್ನಾಟಕಕ್ಕೂ ಎಷ್ಟೋ ರೀತಿಯಿಂದ ಬೆಳವಣಿಗೆ ಅಭಿವೃದ್ಧಿ ಆಗ್ಬೇಕಾಗಿರೋದಿದೆ. ಅದಕ್ಕೆ ಅದನ್ನ ಅವ್ರು ಹಂಗೆ ಹೇಳಿದ್ರಂತೆ, ಒಪ್ಲಿಲ್ಲ ಅದಕ್ಕೆ ಅವ್ರು. ಅದಕ್ಕಂತಾನೆ ಅದನ್ನ ಬಿಟ್ಬಿಟ್ಟು ಈಗ ಕುವೆಂಪು ಅವ್ರದ್ದು ಜಯಭಾರತ ಜನನಿ ನಮ್ಮ ನಾಡಗೀತೆಯಾಗಿ ಪರಿವರ್ತನೆ ಆಯ್ತು. ಇದು ಅವ್ರದ್ದು. ಆಮೇಲೆ ನಮಗೆ ಇಷ್ಟೆಲ್ಲಾನು ಈ ದಿನ ನಾನು ಒಂದು ಶಿಕ್ಷಕಿಯಾಗಿ ಇಷ್ಟೊಂದು ಪ್ರಶಸ್ತಿಗಳನ್ನ, ಇಷ್ಟೊಂದು ನನ್ನ ಪ್ರತಿಭೆ ತೋರಿಸೋದಕ್ಕೆ ನಾ ಹೇಳೋದು ಎಲ್ಲಕ್ಕಿಂತ ನಮ್ಮ ಅಜ್ಜನ ಆಶೀರ್ವಾದ. ಯಾಕಂದ್ರೆ ಹುಯ್ಲಿಗೊಳು ನಾರಾಯಣ ರಾಯರು ಮನೆಯಲ್ಲಿ ಅವರು BA ಆದ್ಮೇಲೆ, ಅದು ಧಾರವಾಡದಲ್ಲಿ BA ಆದ್ರಂತೆ. ಆದ್ಮೇಲೆ ಅವ್ರಿಗೆ LLB ಮಾಡ್ಬೇಕಾಗಿತ್ತು. ಮಾಡ್ಬೇಕಂದ್ರೆ ಮನೆಯೊಳಗೆ ಕಾಸಿಲ್ಲ, ತುಂಬಾ ಬಡತನ. ಹಂಗಾಗಿ ಧಾರವಾಡದಲ್ಲೇ ಒಂದು ಸ್ಕೂಲ್ನಲ್ಲಿ ಅವರು ಟೀಚರ್ ಆಗಿ ಕೆಲಸ ಮಾಡಿದ್ರಂತೆ. ಅಲ್ಲಿ ಬೇಂದ್ರೆಯವರಿಗೆ, ದ.ರಾ.ಬೇಂದ್ರೆಯವರಿಗೆ ಅವರು ಕಲಿಸಿದ್ದಾರೆ. ಆಮೇಲೆ ಅಲ್ಲಿಂದ ಮುಂದೆ ಅವರು ಒಂದ್ 2-3 ವರ್ಷ ಅಲ್ಲಿ ಕಲಿಸಿದ್ಮೇಲೆ ಮುಂದೆ ಎಲ್ಲಿ ಅಂದ್ರೆ ಪುಣಾಕ್ಕೆ ಫರ್ಗ್ಯೂಸನ್ ಕಾಲೇಜ್ ಹೋಗಿ ಅಲ್ಲಿ ಅವರು LLB ಮಾಡಿದ್ರು. ಅಲ್ಲೇನಂತಂದ್ರೆ ತಿಲಕರು, ರಾನಡೆ, ಗೋಖಲೆ ಇವರೆಲ್ಲಾನು, ಸಾವರ್ಕರ್ ಇವರೆಲ್ಲಾನು ಅವರ ಕಾಲೇಜ್ ಮೇಟ್ಸ್. ಅದಕ್ಕೆ ಅವರು ಏನ್ ಹೇಳಿದ್ರಂತಂದ್ರೆ, ಎಲ್ಲರನ್ನು ಒಟ್ಟಿ ಕೂತಾಗ ನಮ್ಮ ದೇಶಕ್ಕೆ ಯಾಕೆ ಇಷ್ಟೊಂಥರ ಇದು ಇನ್ನೊಬ್ರು ಆಳೋದಕ್ಕೆ ಬಂದಿದ್ದಾರೆ ಅಂತಂದ್ರೆ, ನಮ್ಮ ದೇಶದೊಳಗ ಶಿಕ್ಷಣದೊಂದು ಕೊರತೆ ಇದೆ, ಕಡಿಮೆ ಇದೆ. ಅದಕ್ಕೆ ಹುಯ್ಲಿಗಳು ನೀನು ಸಹಿತ ಎಲ್ಲರೂ ನಾವು ಈಗ ಒಂದು ಇದನ್ ಮಾಡೋಣ. ನಾವು ಇದು ನನ್ನ LLB ಮುಗಿದ್ಮೇಲೆ ನಮ್ಮ ವೃತ್ತಿ ಶುರು ಮಾಡಿದ್ಮೇಲೆ ನಮ್ಗೇನ್ ಬರುತ್ತೋ ಅದರಿಂದನೂ ಒಂದೊಂದು ಸ್ಕೂಲು ಚಿಕ್ಕದಾಗ್ಲಿ ಎಂತದಾಗ್ಲಿ ಅದನ್ನ ಕಟ್ಟಿಸ್ಬೇಕು, ಅದನ್ನ ನಡೆಸ್ಬೇಕು, ಶಿಕ್ಷಣದ ಒಂದು ಪ್ರಸಾರ ಆಗ್ಬೇಕು ಅಂತ ಹೇಳಿ. ಸರಿ, ಅದ್ ನನ್ ತಲೆಯೊಳಗು ನಾನು ಅಲ್ಲಿಂದ ಬಂದ್ರು. ಗದಗಿಗೆ ಬಂದ್ಮೇಲೆ ಅವರು ಮುಂದೆ ಹೇಳಿ ಮನೆಯೊಳಗಂತೂ ಕೆಟ್ಟ ಬಡತನ ಇತ್ತು. ಆದ್ರೂ ಅವರು 16 ನಾಟಕಗಳನ್ನ ಬರೆದು ತಾವೇ ಅವನ್ನೆಲ್ಲಾನು ಇಡೀ ಕರ್ನಾಟಕದಲ್ಲಿ ಅಷ್ಟೇ ಅಲ್ಲ, ಮುಂಬೈಯಲ್ಲಿ ಕೂಡ ಅದು ಕೆಲವೊಂದು ನಾಟಕಗಳು ಅವ್ರದ್ದು ಪ್ರಸ್ತುತ ಆಗಿವೆ. ಅದನ್ನ ಮಾಡಿದ ಮೇಲೆ ಅದಕ್ಕೆ ಏನ್ ಕಾಸು ಬಂತು ಅದ್ರೊಳಗಿಂದ ಒಂದು ಕಾಸನ್ನ ನಮ್ಮ ತಾತ ಮನೆಗೆ ತರ್ಲಿಲ್ಲ. ಅದೆಲ್ಲಾನು ನಮ್ಮ ಸ್ಕೂಲ್ ಗದಗಿನೊಳಗ ನಿಮ್ಗೆ ಗೊತ್ತಿದೆ, ವಿದ್ಯಾದಾನ ಸಮಿತಿ ಶಾಲೆ ಅಂತೇಳಿ ಅದನ್ನ ಕಟ್ಸೋದಕ್ಕೆ ಅವರು ಕೊಟ್ಟಿರೋ, ಅದನ್ನ ಕಟ್ಸಿರೋದು, ಅಂದ್ರೆ ಕೊಟ್ಟಿರೋದಲ್ಲ, ಅವ್ರು ತಾವೇ ನಿಂತ್ಕೊಂಡು ಅದನ್ನ ಕಟ್ಸಿರೋದು. ಅದಕ್ಕೆ ವಿದ್ಯಾದಾನ ಸಮಿತಿ ಶಾಲೆ ನಿಮ್ಗೆಲ್ಲರಿಗೂ ಗೊತ್ತಿರ್ಬೋದು. ಈಗಂತೂ ಇಡೀ ಕರ್ನಾಟಕಕ್ಕೆ ಪ್ರಸಿದ್ಧ ಆಗಿದೆ. ಯಾಕಂದ್ರೆ ಈ ವರ್ಷ ಮೈಸೂರಿನ ರಾಜ್ಯೋತ್ಸವದ ಹೊತ್ತಿಗೆ ಅದೊಂದು ವಿದ್ಯಾದಾನ ಸಮಿತಿ ಶಾಲೆ ಇಡೀ ಕರ್ನಾಟಕದಲ್ಲೇನೆ ಉತ್ತಮ ಶಾಲೆ ಅಂತ ಹೇಳಿ ಅದಕ್ಕೆ ಒಂದು ಪ್ರಶಸ್ತಿ ಕೂಡ ಬಂದಿರೋದಿದೆ. ಅದಕ್ಕೆ ನನಗೂ ಹೆಮ್ಮೆ. ಅದು ನಮ್ಮ ಅಜ್ಜ ಕಟ್ಸಿರೋ ಸ್ಕೂಲು, ನಾನು ಕಲ್ತಿರೋ ಕಲ್ಸಿರೋ ಸ್ಕೂಲು ಅಂತ ಹೇಳಿ ನನಗೂ ತುಂಬಾ ಹೆಮ್ಮೆ ಇದೆ. ಆದ್ಮೇಲೆ ಇದಾದ್ಮೇಲೆ ನನ್ನ ಮನೆ ಹೇಳ್ತೀನಿ, ನಮ್ಮ ತಂದೆ ತೀರಿದ್ರಿಂದ ನಾವೆಲ್ಲರನ್ನು ಸ್ಕೂಲಿಗೆ ಹೋಗ್ಬೇಕಾದ್ರೆ ಕಷ್ಟ, ಫೀಸ್ ಕೊಡೋದಕ್ಕಿಲ್ಲ ಹಿಂಗೆ. ಆದ್ರೆ ನಮ್ಮ ಸ್ಕೂಲ್ನೊಳಗೆ ಅಲ್ಲಿ ಏನೇನ್ ಯಾವ ಹತ್ರ ಸ್ಕೂಲ್ ಇದ್ವು ಅವ್ರಿಗೆಲ್ಲರಿಗೂ ನಮ್ಮ ಪರಿಸ್ಥಿತಿ ಗೊತ್ತಿತ್ತು. ಯಾಕಂದ್ರೆ ನಮ್ಮ ತಂದೆನೇ ಒಬ್ರು ತುಂಬಾ ಒಳ್ಳೆ ಟೀಚರು, ಅವರನ್ನು ವಿದ್ಯಾದಾನ ಸಮಿತಿ ಶಾಲೆನಲ್ಲೇನೆ ಕಲ್ಸಿರೋರು. ಹಂಗಾಗಿ ತುಂಬಾ ಒಳ್ಳೆ ಟೀಚರ್ ಎಲ್ಲರಿಗೂ. ಅದಕ್ಕ ಎಲ್ಲರಿಗೂ ಅಯ್ಯೋ ಇಂಥ ಒಳ್ಳೆ ಟೀಚರ್ ಮಕ್ಕಳು ನೀವು, ನಿಮ್ ಕಡೆಯಿಂದ ಏನ್ ನಾವು ಫೀಸ್ ತಗೊಳ್ಳೋದು ಅಂತ ಹೇಳ್ಬಿಟ್ಟು ಅವ್ರು ನಮ್ ಕಡೆಯಿಂದ ಫೀಸು ತಗೊಳ್ತಿರ್ಲಿಲ್ಲ. ಹಂಗೆ ಅದು ನಮ್ಗೆಲ್ಲ ಕಲ್ಸಿದ್ರು. ಕಲ್ಸಿದ್ಮೇಲೆ ಮುಂದೆ ನಂದು ಒಂದು ಇದನ್ನ ಹೇಳ್ಬೇಕು ಅಂತಂದ್ರೆ ನಿಮ್ಗೆ ಒಂದು KG ಅವಾಗೆಲ್ಲ ಬಿನ್ನೆತ್ತ ಅಂತ ಅಂತಿದ್ವಿ. ಆ ಕ್ಲಾಸ್ನಿಂದ ಹಿಡ್ಕೊಂಡು SSLC ವರೆಗೂ ನಾನು ಯಾವಾಗ್ಲೂ ಕ್ಲಾಸ್ನೊಳಗೆ ಟಾಪರ್ ಇದ್ದೆ. ಅಲ್ಲದೆ SSLC ಒಳಗೆ ಕೂಡ ನಾನು ಇಡೀ ಕರ್ನಾಟಕಕ್ಕೆ 2 ಸಬ್ಜೆಕ್ಟ್ಸು, ಒಂದು ಇಂಗ್ಲೀಷು, ಮ್ಯಾಥಮೆಟಿಕ್ಸು, ಎರಡರಲ್ಲೂ ಟಾಪರು. ಆಮೇಲೆ ಇಡೀ ಕರ್ನಾಟಕಕ್ಕೆ 5ನೇ ರ್ಯಾಂಕ್ ಏನೋ ಬಂತು ನನಗೆ. ಹಿಂಗೆ ಸ್ಕೂಲಿನ ಒಂದು ನನ್ನ ಆ ಹೊತ್ತಿಗೆ ಶಿಕ್ಷಣದೊಳಗೂ ನನಗೊಂದು ಆಸಕ್ತಿ ಇತ್ತು. ಅದಕ್ಕೆಲ್ಲ ಕಾರಣ ನಮ್ಮ ಅಜ್ಜ, ನಿಮ್ಗೆ ಹೇಳೋದಂದ್ರೆ. ಯಾಕಂದ್ರೆ ಅವ್ರು ಬಂದು ನಮ್ಗೆ ಹಿಂಗ್ ಓದ್ಬೇಕು, ಓದೋದಂದ್ರೆ ಎಷ್ಟಿದು. ಆಮೇಲೆ ಅವ್ರು ಹೇಳೋರು, ಯಾಕೆ ನಾವು ವಿದ್ಯಾದಾನ ಸಮಿತಿ ಅಂತ ಇಟ್ಟಿದ್ದೀನಿ ಗೊತ್ತೇ ನಿನಗ ಅಂತ ಕೇಳ್ತೀವಿ. ಯಾಕ್ರಿ ಅಜ್ಜ ಅಂತ ಅಂದ್ಕೊಳ್ಳೇನು, ಅನ್ನದಾನ ಶ್ರೇಷ್ಠ ಅಂತಾರೆ ಎಲ್ಲರೂ. ಆದ್ರೆ ನಾ ಈಗ ಬೇಕಾದಷ್ಟು ಭೂರಿ ಭೋಜನ ಬೇಕಾದಷ್ಟು ಮಾಡ್ತೀನಿ, 10 ಸಾಮಾನ ತಿಂತೀನಿ. ಆದ್ರೆ ರಾತ್ರಿ ಮತ್ತೆ ನಮ್ಗೆ ಹಸಿವಾಗ್ತದ, ನಾಳೆ ಮತ್ತೆ ಹಸಿವಾಗ್ತದ. ಅದಕ್ಕೆ ಅದೆಲ್ಲನೂ ಅನ್ನದಾನಕ್ಕಿಂತನೂ ಈಗ ನಾವು ವಿದ್ಯಾದಾನ ಮಾಡಿದ್ರೆ ಅದು ಅವರಿಗೆ ಇಡೀ ತಮ್ಮ ಜೀವನದೊಳಗೆ ಇಡೀ ಜೀವನ ಪರ್ಯಂತ ಅವರಿಗೆ ಅನ್ನ ಹುಟ್ಟಿಸುವಂಥದ್ದೊಂದು ಇದು, ಅಲ್ಲದೆ ಇನ್ನೊಬ್ಬರಿಗೆ ಅನ್ನ ಕೊಡುವಂಥದ್ದನ್ನು ಒಂದು ದೊಡ್ಡ ವೃತ್ತಿ ಅಂತ ಹೇಳಿ ಆ ಜ್ಞಾನ ಅದು. ಅದಕ್ಕೆ ಅದನ್ನ ನಾವು ಕೊಡೋದಕ್ಕೆ ಇದನ್ನ ಮಾಡಿದ್ವಿ ಅಂಥೇಳಿ ಅವ್ರು ಹೇಳಿದ್ರು. ಎಷ್ಟು ನನಗದು ನಿಜ ಅನ್ನಿಸ್ತು ಅಂತಂದ್ರೆ, ಅವಾಗಿಂದ ಅವರು ಎಲ್ಲ ಪ್ರತಿದಿನ ನಮ್ಮ ಕಡೆ ಬಂದಾಗೆಲ್ಲನೂ ಹಂಗ ಇದನ್ನೆಲ್ಲ ಎಜುಕೇಶನ್ ವಿಷಯಕ್ಕೆ, ಶಿಕ್ಷಣದ ವಿಷಯಕ್ಕೆ ಅದರ ಮಹತ್ವ ಏನು ಇದನ್ನೆಲ್ಲ ಹೇಳೋರು. ಆಮೇಲೆ ಬೇಂದ್ರೆಯವ್ರ ವಿಷಯಕ್ಕೆ ಹೇಳೋರು. ಆಮೇಲೆ ನಿಮ್ಗೆಲ್ಲ ಹೇಳೋದು ಅಂತಂದ್ರೆ, ಆ ಶಾಲೆಯ ಮೊದಲನೇ ಪ್ರಿನ್ಸಿಪಲ್ ಪ್ರಾಧ್ಯಾಪಕರು ಅವರು ನಮ್ಮ ದ.ರಾ.ಬೇಂದ್ರೆ ಅವರು. ನಮ್ಮ ಮನೆಯೊಳಗಿದ್ದನ್ನೇ ಅವರು ಅಲ್ಲಿ ಕಲಿಸಿರೋದು 2 ವರ್ಷ. ಹಂಗಾಗಿ ದ.ರಾ.ಬೇಂದ್ರೆ ಅವರು ನನಗೆ ತುಂಬಾ ತುಂಬಾ ಕ್ಲೋಸು ಅವಾಗಿನಿಂದಲೂ, ಚಿಕ್ಕವರಿದ್ದಾಗಿಂದಲೂ ಗೊತ್ತು ನಮ್ಗೆ. ಆಮೇಲೆ ಈಗ ನಾವು ಕಲ್ತು ಇದನ್ನ SSLC ನಾನು ಮುಗಿಸಿದ್ಮೇಲೆ ನಮ್ಮ ಅಕ್ಕ ಮತ್ತು ಅಣ್ಣ ಇಬ್ರು, ಹಿರಿಯ ಅಕ್ಕನಿಗೆ ಬೇಗ ಮದುವೆ, 14 ವರ್ಷಕ್ಕನೇ ಮದುವೆ ಆಗ್ಬಿಟ್ಟಿತ್ತು. ಆಮೇಲೆ ಅಕ್ಕ ಅಣ್ಣ ಇಬ್ರು ಅದೇ ಸ್ಕೂಲಲ್ಲೇನೆ, ಯಾಕಂದ್ರೆ ಅಲ್ಲೇನು ನಮ್ಗೆ ಇಂಟರ್ವ್ಯೂ ಇರ್ಲಿಲ್ಲ, ನಮ್ದೇ ಸ್ಕೂಲು, ಅಜ್ಜನ ಸ್ಕೂಲು. ಹಂಗಾಗಿ ಅಲ್ಲೇ ಅವಳು ನಮ್ಮ ಅಕ್ಕ ಟೀಚರ್ ಆದ್ಲು, ಅಣ್ಣ ಕ್ಲರ್ಕ್ ಆಗ್ಬಿಟ್ಟ, ಅಲ್ಲೇ ಕೆಲಸ ಮಾಡ್ತಿದ್ರು. ನಾನು ಹಂಗಾದ್ರೆ SSLC ಆದ ತಕ್ಷಣ ಅಲ್ಲೇ ಹೋಗೋದು ಅಂತ ಅನ್ಕೊಂಡೆ. ಅದು ನಮ್ಮ ಅಕ್ಕ ಬೇಡ, ಇಷ್ಟು ಚಲೋ ನಿಂದು ಕರಿಯರ್ ಅದ, ನೀನು ಸ್ಕೂಲಿಂದ ಇದನ್ನ ಬಿಡ್ಬೇಡ, ಮುಂದೆ ನೀ ಕಾಲೇಜ್ಗೆ ಹೋಗ್ಬೇಕು ಅಂತ. ಗದಗಿನೊಳಗೆ ಆ ಹೊತ್ತಿಗೆ ಕಾಲೇಜ್ ಇರಲಿಲ್ಲ. ಆಮೇಲೆ ವಿಜಯಪುರದೊಳಗ, ವಿಜಾಪುರ ಅಂತ ಈಗ ಹೇಳ್ತೀವಿ, ವಿಜಯಪುರದೊಳಗ ನಮ್ಮ ಮಾವಶಿ ಇದ್ರು. ಅವರು ಅಲ್ಲೇ ನರ್ಸ್ ಕೆಲಸ ಮಾಡ್ತಿದ್ಲು. ಆಕೆ ನಾನು ಕಲಿಸ್ತೀನಿ ಆಕಿಗೆ, ಇಲ್ಲಿ ಕಾಲೇಜ್ ಅದ, ನಾನು ಕಲಿಸ್ತೀನಿ ಅಂತೇಳಿ ನಾನು ಕರ್ಕೊಂಡು ಹೋದ್ಲು. ಅಲ್ಲಿ ಕರ್ಕೊಂಡು ಹೋಗಿ ಅಲ್ಲಿ ಮತ್ತೇನಾಯ್ತು ಅಂತಂದ್ರೆ, ಆ ಕಾಲೇಜ್ನೊಳಗ ನಮ್ಮ ಮಾಮನ ಇಬ್ರು ಫ್ರೆಂಡ್ಸ್ ಸಿಕ್ಕರು. ಅವ್ರು ನನ್ನ ಫೀಸ್ ಎಲ್ಲಾನು ಅರ್ಧ ಮಾಡಿಕೊಟ್ಟು ನನಗೆ ನಮ್ಮ ವಿದ್ಯಾದ ಮಗಳಂತ ಹೇಳ್ಕದನ್ನ ನನ್ನ ತುಂಬಾ ಇದರಿಂದ ಸಾಕಿದ್ರು. ಹಂಗಾಗಿ ನನ್ನ ಕಾಲೇಜ್ ಇದು ಶಿಕ್ಷಣ ಕೂಡ ತುಂಬಾನೇ ಚೆನ್ನಾಗಿದೆ. ಅಲ್ಲಿಂದ ಹೋದ್ಮೇಲೆ 3 ತಿಂಗಳಿಗೆ ಒಂದು ಟೆಸ್ಟ್ ಇತ್ತು. ಆ ಟೆಸ್ಟ್ನಲ್ಲಿ ನಾನು ಮತ್ತೆ ಫಸ್ಟ್ ಬಂದೆ, ಟಾಪರ್ ಆದೆ. ಹಂಗಾಗ್ಬಿಟ್ಟು ಕಾಲೇಜಿಂದ ನನಗೆ ಅಲ್ಲಿ ಪ್ರತಿ ತಿಂಗಳ ಅಂದ್ರೆ ಆವಾಗಿನ ಕಾಲಕ್ಕೆ ನನಗೆ 45 ರೂಪಾಯಿ ಒಂದು ಇದು ಸಿಗೋದು. ಹಂಗಾಗಿ ನನಗೇನಂದ್ರೆ ನನ್ನ ಫೀಸ್ಗೂ ಅಷ್ಟು ಇದಾಗ್ತಿರ್ಲಿಲ್ಲ, ಪ್ರಾಬ್ಲಮ್ ಆಗ್ತಿರ್ಲಿಲ್ಲ. ಆದ್ರೆ ಉಳಿದ ಬುಕ್ಸಿಗೋ ಮತ್ತು ಬಟ್ಟೆಗೋ ಯೂನಿಫಾರ್ಮ್ಗೋ ಹಂಗೇನಾದ್ರೂ ಇದಾಗಿದ್ರೆ ನಮ್ಮ ತಾಯಿ ನಿಮ್ಗೆ ಹೇಳಿದ್ರೆ ಇದು ಅನ್ನಿಸುತ್ತೆ, ನಿಜವಾಗ್ಲೂ ನನಗೆ ಈಗೂ ಕಣ್ಣೀರು ಬರುತ್ತೆ. ಇಷ್ಟೆಲ್ಲ ಬೇಕಾದಷ್ಟು ಈಗ ಗಳಿಸ್ತೀವಿ ನಾವು. ಅವಾಗ ನಮ್ಮ ತಾಯಿ ಏನೋ ಹಿಂಗ ನನ್ಗೆ ಇದು ಬೇಕು ಅಂತಂದ ತಕ್ಷಣ ಹೋಗಿ ತನ್ನ ಕೊರಳಗೊಂದ ಒಂದು ಸರ ಇತ್ತು, ಅದನ್ನ ಇವ್ರ ಕಡೆ ಹೋಗಿ ಒಂದ್ ಇಷ್ಟು ಇದನ್ನ ಕಟ್ ಮಾಡಪ್ಪ, ಇದನ್ನ ತಗೋ, ನನಗೊಂದು 50 ರೂಪಾಯಿ ಕೊಡು ಅಂತ ಹೇಳಿ ತೊಗೊಂಡ್ ಬಂದು ಅದನ್ನ ಕಳ್ಸೋರು ನಮ್ಗೆ. ಇಂಥ ಒಂದು ಪರಿಸ್ಥಿತಿ ಒಳಗೆ ನಾವು ಕಲ್ತೀವಿ. ಯಾಕೆ ಇದನ್ನ ಹೇಳ್ತಾ ಇದ್ದೀನಿ ಅಂದ್ರೆ, ಈ ತುಂಬಾ ಮಕ್ಕಳಿಗಾಗ್ಲಿ ಪೇರೆಂಟ್ಸ್ಗಾಗ್ಲಿ, ಅಯ್ಯೋ ನಾವು ಬಡವರಿದ್ದೀವಿ, ಎದಕ್ಕೆ ಎಜುಕೇಶನು, ಎದಕ್ಕೆ ಕಳಿಸ್ಬೇಕು ಅಂತಂತಿರ್ತಾರೆ. ಆದ್ರೆ ಹಂಗೆ ಮಾಡಬೇಡಿ. ಅದನ್ನ ನೀವು ಎಜುಕೇಶನ್ ತಗೊಂಡ್ರೆ, ಒಂದು ಶಿಕ್ಷಣದೊಳಗೆ ನೀವು ಪರಿಣಿತರಾದ್ರೆ ನಿಮ್ಗೆ ಇಡೀ ಜೀವನನೇ ಉದ್ಧಾರ ಆಗುತ್ತೆ. ನೀವು ಬೇಕಾದಷ್ಟು ಇದನ್ನ ಮಾಡ್ಬೋದು ಆಮೇಲೆ. ಅದಕ್ಕೆ ನಿಮಗೆ ಬೇಕಾದದ್ದನ್ನೆಲ್ಲ ಮಾಡ್ಬೋದು. ಅದಕ್ಕೆ ನಾನು ಹೇಳೋದಾದ್ರೆ ನನ್ನ ಒಂದು ಅನುಭವದಿಂದ ನಾನು ಹೇಳ್ತಾ ಇದ್ದೀನಿ, ಬಡತನ ಅನ್ಲೇಬೇಡಿ. ಬಡತನ ಯಾವುದಕ್ಕೂ ಇರೋದಿಲ್ಲ. ನಾವು ಕಲಿಬೇಕು, ಇದನ್ ಮಾಡ್ಬೇಕು ಅಂದ್ರೆ ಅದಕ್ಕೇನು ಬಡತನ ಇಲ್ಲಲ್ಲ, ಕಾಸಿಗೆ ಹೋಗ್ಲಿ ಬಿಡಿ. ಅದಕ್ಕೆ ಮುಂದೆ ಅಲ್ಲಿಂದನೂ ನಾನು ಬರೀ ಅಲ್ಲಿ 2 ವರ್ಷ ಕಲ್ತ್ಬಿಟ್ಟು, ಅದು ಅವಾಗ ಗದಗಿನೊಳಗೆ JSS school ಆಗಿತ್ತು. ಅಲ್ಲಿ ಬಂದು ಅಲ್ಲಿ ಕಾಲೇಜ್ಗೆ ನಾನು ಹತ್ಕೊಂಡೆ ಇಂಟರ್ಮೀಡಿಯೇಟ್ ಆದ್ಮೇಲೆ. BA ಮಾಡಿದ್ದು ಅಲ್ಲಿ ಗದಗಿನಲ್ಲಿ. ಅಲ್ಲಿ ನನಗೆ ತುಂಬಾ ಒಳ್ಳೊಳ್ಳೆ ಟೀಚರ್ಸ್ ಅಂದ್ರೆ ನಿಮ್ಗೆ ಹೇಳೋದು ಆಮೂರ್, ನಿಮ್ಗೆಲ್ಲರಿಗೂ ಗೊತ್ತಿದೆ, ಗುರುರಾಜ್ ಆಮೂರ್ ತುಂಬಾ ಒಳ್ಳೆ ಒಬ್ಬ ಪ್ರೊಫೆಸರು ನಮಗ್ ಸಿಕ್ಕರು. ಅವರು ನನ್ನ ತುಂಬಾ ಪ್ರೀತಿ, ನನಗೆ ಎಲ್ಲ ಇದನ್ನ ಹೇಳ್ಕೊಡೋರು, ಮನೆಗ್ ಕರೆಯೋರು, ನೀ ನನ್ ಮಗಳವಾ, ನೀ ನನ್ ಸ್ಟೂಡೆಂಟ್ ಅಲ್ಲ ಅಂತಂದು ಅಷ್ಟು ನನಗ ಇದನ್ ಮಾಡೋರು. ಆಮೇಲೆ ಅಲ್ಲಿಂದ ಮುಂದವರು ನಾನೇನ್ ಮಾಡ್ದೆ ಅಂತಂದ್ರೆ, ಅದನ್ನು BA ಮುಗಿಸಿದ್ಮೇಲೆ ಸ್ಟ್ರೇಟ್ ಆಗಿ ನಮ್ಮ ಶಾಲೆನಲ್ಲೇನೆ, ಅಲ್ಲೇನ್ ಹೇಳಿದಲ್ಲ ಇಂಟರ್ವ್ಯೂ ಇಲ್ಲ, ನಾನು ನಾಳಿಂದ ಬಾರವಾ ಅಂದ್ಬಿಟ್ರು. ಹೋಗ್ಬಿಟ್ಟೆ ಸ್ಕೂಲಿಗೆ. ಇನ್ನು ನನ್ನ ರಿಸಲ್ಟ್ ಬರ್ಬೇಕಾಗಿತ್ತು BAದ್ದು. ನಿಂದೇನ್ ಬಿಡು, ನಿಂದೇನ್ ಗೊತ್ತಿಲ್ಲ ನಮ್ಗಂತ ಹೇಳ್ಬಿಟ್ಟು ಸ್ಕೂಲಿಗೆ ಕರೆದ್ರು, ನಾನು ಹೋಗ್ಬಿಟ್ಟೆ. ಅವಾಗಿನಿಂದನೂ ನಂದು ಶಿಕ್ಷಣ ಒಂದು ಕೊಡೋದಂತ ವೃತ್ತಿ ಏನಿದೆ, ಶಿಕ್ಷಣದ ವೃತ್ತಿ, ಶಿಕ್ಷಕರ ವೃತ್ತಿ, ಅದು ಶುರು ಆದದ್ದು ಅಲ್ಲಿಂದ. ಆಮೇಲೆ ಅಲ್ಲಿ 3.5 ವರ್ಷ ನಾನು ನಮ್ಮ ಸ್ಕೂಲ್ನಲ್ಲೇ ಕೆಲಸ ಮಾಡಿದ್ದು. ಅದಾದ್ಮೇಲೆ ಅಂದ್ರೆ ನನಗೆ ಮದುವೆ ಗೊತ್ತಾಯ್ತು.
ಅಲ್ಲಿಂದ ನಮ್ಮ ಯಜಮಾನ್ರು ಮುಂಬೈ IIT ನಲ್ಲಿ ಕೆಲಸ ಮಾಡ್ತಿದ್ರು. ಹಂಗಾಗಿ ನನ್ಗೆ ಅಲ್ಲಿಂದ ಮುಂಬೈಗೆ ಹೋಗ್ಬೇಕಾಯ್ತು. ಅಲ್ಲಿ ಹೋದ್ಮೇಲೆ 2 ವರ್ಷ ನನಗೆ ಮನೆಯೊಳಗೆ ಯಾರೂ, ನಮ್ಮ ಅತ್ತೆ ಆಗ್ಲಿ ನಮ್ಮ ಮನೆಯವರಾಗ್ಲಿ, ಏ ನೀನು ಕೆಲಸ ಗಿಲ್ಸ ಏನ್ ಮಾಡೋದು ಬೇಡ, ಮನೆಯೊಳಗನ ಇರು ಅಂತ ಹೇಳ್ಬಿಟ್ಟಿದ್ರು. ಆದ್ರೆ ನನಗೇನಂದ್ರೆ ಅದನ್ನ ಕಲ್ಸೋದೊಂದು ಒಂಥರ ಆಸಕ್ತಿ. ಹಂಗಾಗಿ ಅದನ್ನ ಹೋಗ್ಲಾರ್ದನಂತಂದ್ರೆ ನನ್ನ ಮನಸ್ಸು ಇದಾಗ್ತಿತ್ತು. ಇನ್ನೊಂದೇನಂತಂದ್ರೆ 2 ವರ್ಷ ಆದ್ರೂ ನನಗೆ ಮಕ್ಕಳಾಗ್ಲಿಲ್ಲ, ಅದು ಒಂದ್ ದೊಡ್ಡದಿದು ಇತ್ತು. ಹಂಗಾಗಿ ನಾನು ಇಲ್ಲ, ನನ್ನ ಮನೇಲಿ ಕೂತ್ಕೊಂಡು ಬೇಜಾರಾಗಿದೆ, ನಾನು ಸ್ಕೂಲಿಗೆ ಹೋಗ್ತೀನಿ ಅಂತ ಹೇಳಿ ಅಲ್ಲಿಂದ ನಾನಲ್ಲಿ ಹತ್ರ ನಮ್ಮ ಮನೆಯಿಂದ 2 ನಿಮಿಷದಲ್ಲಿ ಕೇಂದ್ರೀಯ ವಿದ್ಯಾಲಯ ಇತ್ತು. ಹಂಗಾಗಿ ಅಲ್ಲಿ ನಾ ಕೇಂದ್ರೀಯ ವಿದ್ಯಾಲಯದಲ್ಲಿ ಹೋಗಿ ಸೇರ್ಕೊಂಡೆ. ಅಲ್ಲಿಂದ ಮುಂದೇನಂತಂದ್ರೆ ನಂದು ನಿಜ ನಾನು ಅಲ್ಲಿ ಹೋಗಿ ಸೇರ್ಕೊಂಡಿದ್ದೇನೆ. ಪ್ರತಿಯೊಂದು ಇದ್ರೊಳಗೂ ನಾನು ಶಿಕ್ಷಣ ಅಂದ್ರೆ ಹೆಂಗ ಅದನ್ನ ಒಂದು ಪರ್ಫೆಕ್ಷನ್ ತರ್ಬೇಕು, ಅದ್ರಲ್ಲಿ ಅದು ಪರಿಪೂರ್ಣತೆ ತರಬೇಕು. ಮಕ್ಕಳು ಅಂತಂದ್ರೆ ಅವ್ರು ಬರೀ ಸ್ಟೂಡೆಂಟ್ಸು ಅಲ್ಲಿ ಕ್ಲಾಸಿಗೆ ಬಂದ್ಬಿಟ್ಟು ಬ್ಲಾ ಬ್ಲಾ ಅಂದ್ಬಿಟ್ಟು ನಮ್ದೇನೋ ಲೆಸನ್ ಮುಗೀತು, ಅವ್ರೇನ ಕೂತಿದಾರೋ ಕೇಳ್ತಾ ಇದ್ರೋ ಇಲ್ಲ ಅಂತ ಹೇಳಿ ಹೋಗೋ ಇದು ಅಲ್ಲ. ನಮ್ಮ ಎದುರಿಗೆ ಬಂದು ಕೂತಿದವ್ರು ತಮ್ಮ ತಂದೆ ತಾಯಿನ ಬಿಟ್ಟು 8 ತಾಸು ಬಂದು ನಮ್ಮ ಹತ್ರ ಕೂತಿರ್ತಾರ. ಅದಕ್ಕೆ ಅವ್ರು ನಮ್ಮ ಮಕ್ಕಳಂಗನೆ ನಾನು ನೋಡ್ಕೊಂಡಿದ್ದೀನಿ. ಇವತ್ತಿಗೂ ನೀವು ನಂಬ್ಲಾರ್ರಿ, ಇವತ್ತಿಗೆ 50 ವರ್ಷದ ಹಿಂದೆ ನಾನು ಕಲಿಸಿರುವಂಥ ಸ್ಟೂಡೆಂಟ್ಸು ನನಗೆ ಫೋನ್ ಮಾಡ್ತಾರೆ, ಬರ್ತಾರೆ, ಏನೇನೋ ಕಳಿಸ್ತಿರ್ತಾರೆ ನನಗೆ. ಹಂಗಾಗಿ ತುಂಬಾನೇ ನನ್ನ ಪ್ರೀತಿ ಮಾಡ್ತಾರೆ. ಈಗಂತೂ ನನಗೆ ಅವರು ನಿಮ್ಗೆ ಟೀಚರ್ ಅಂದ್ರಲ್ಲ ಮೇಡಮ್ ಅನ್ನೋದ್ರ, ಮಮ್ಮಿ ಆಪ್ ಕೈಸೆ ಹೋ ಖಾನಾ ಖಾಯಾ ಅಂತ ಕೇಳುತ್ತವೆ. ಇಂಥ ಒಂದು ಹುಡುಗರು ನನಗೆ ಸಿಕ್ಕಿದ್ದಾರೆ. ಅದು ಒಂದು ನಂದು ಪುಣ್ಯನೇ. ಯಾಕಂದ್ರೆ ನನ್ನ ಒಂದು ಇಡೀ 40 ವರ್ಷದ ಒಂದು ಶಿಕ್ಷಕರ ವೃತ್ತಿಯೊಳಗ ನಾನು ಯಾರಿಗೂ ಒಂದು ಹುಡುಗರಿಗೂ ಹೊಡೆದಿಲ್ಲ, ಬೈದಿಲ್ಲ. ಶಿಕ್ಷಣದೊಳಗೆ ಶಿಕ್ಷೆ ಅನ್ನೋದು ಬೇಡ ಅಂತ ಹೇಳ್ಬಿಟ್ಟು, ಯಾಕೆ ನಾವು ಪ್ರೀತಿಯಿಂದ ಎಷ್ಟು ಅವ್ರನ್ನ ಹತ್ತಿರ ಮಾಡ್ಕೊಂಡು ಅವ್ರಿಗೆ ಕಲಿಸ್ಬೋದು, ಬರೀ ಹೊಡೆದು ಬಡ್ದು ಆಗಲಾರ್ದು ಅಂತ ಹೇಳಿ. ಈಗೀಗ ನೋಡ್ತೀವಲ್ಲ, ಹೊಡೆಯೋದು ಹೊಡೆಯೋದು ಎಲ್ಲಿವರೆಗೂ ಅಂದ್ರೆ ಪೇಪರ್ ಓದಿದ್ರೆ ನನ್ಗೆ ಗಾಬರಿ ಆಗುತ್ತೆ, ಎಷ್ಟು ಮಕ್ಕಳನ್ನ ಕೊಂದೆ ಹಾಕ್ಬಿಡ್ತಾರೆ ಟೀಚರ್ಸು, ನನ್ಗೆ ತುಂಬಾ ನೋವಾಗುತ್ತೆ. ಅದಕ್ಕೆ ನಾನು ಎಲ್ಲ ಟೀಚರ್ಸ್ಗೂ ನಾನು ಕೈ ಮುಗಿದು ಹೇಳ್ತೀನಿ, ಖಂಡಿತ ಅದನ್ನ ಮಾಡ್ಬೇಡ್ರಿ. ಮಕ್ಕಳಿಗೆ ನೀವು ಪ್ರೀತಿಯಿಂದ ಕಲಿಸಿದಾಗ ಮಕ್ಕಳನ್ನಲ್ಲಿ ತಪ್ಪು ಮಾಡ್ತಾರೆ, ಆವಾಗ ನೀವು ಅವ್ರನ್ನ ಕ್ಷಮೆ ಮಾಡಿ ಅವ್ರನ್ನ ಹತ್ತು ಕೂರಿಸ್ಕೊಂಡು ಇಲ್ಲ ಹಿಂಗಲ್ಲಪ್ಪ ಹಿಂಗೆ ಅಂತ ಹೇಳಿ ಹೇಳಿದಾಗ ಅವರೆಲ್ಲರೂ ನಿಮ್ಮನ್ನು ಕೇಳೇ ಕೇಳ್ತಾರೆ. ಅಲ್ದನು ನೀವು ಬೈದು ಹೊಡೆದು ಮಾಡಿದ್ರೆ ನಿಮ್ಮ ಸಬ್ಜೆಕ್ಟ್ಸ್ನೇ ಅವರು ಇದನ್ನ ದ್ವೇಷ ಮಾಡೋದು ಶುರು ಮಾಡ್ತಾರೆ. ಅಲ್ದ ನಿಮ್ಮ ಮೇಲೇನೂ ಒಂಥರ ಒಂದು ದ್ವೇಷ ಹುಟ್ಟುತ್ತೆ ಅವರಿಗೆ. ಅದಕ್ಕೆ ದಯವಿಟ್ಟು ನಾನು ಎಲ್ಲ ಶಿಕ್ಷಕರಿಗೂ ನನ್ನ ಸಹೋದ್ಯೋಗಿಗಳಿಗೆ ಹೇಳಬೇಕು ಅಂತ ಬಯಸ್ತೀನಿ. ಆಮೇಲೆ ಅಲ್ಲಿಂದನೂ ನಮ್ಮ ಯಜಮಾನ್ರಿಗೆ ರಿಟೈರ್ ಆಯಿತು. ರಿಟೈರ್ ಆದಮೇಲೆ ಬೆಂಗಳೂರೊಳಗ ನಾವು ಅದಕ್ಕಿಂತ ಎಲ್ಲಿ ಅವ್ರ ಮೊದಲ ಬಾಂಬೆನಲ್ಲೇ ಇರ್ಬೇಕಂತ ಹೇಳಿ ಮನೆಗೆ ತೋಡ ನಾ ಹೇಳಿದೆ, ಇಲ್ಲ, ನಮ್ಮ ಕರ್ನಾಟಕದಾಗ ನಾವು ಹೋಗಿರ್ಬೇಕು, ಅಲ್ಲಿ ಬೇಡ, ನನಗೇನೇನೋ ಬರೆಯೋದು ಹುಚ್ಚು ಒಂದ್ ಸ್ವಲ್ಪ. ಹಂಗಾಗಿ ಇಲ್ಲೇ ಬೆಂಗಳೂರಿಗೆ ಬಂದು ನಾವು ಮನೆ ಕಟ್ಟಿ ಸೀದಾ ನಮ್ಮ ಮನೆಗೇನೆ ಬಂದಿರೋದು. ಹಂಗಾಗಿ ಇಲ್ಲಿ ಬಂದ್ಮೇಲೆ ನನಗೂ ಮತ್ತೆ ಟ್ರಾನ್ಸ್ಫರ್ ಆಯ್ತು. ಯಾಕಂದ್ರೆ ನಿಮ್ಗೆ ಗೊತ್ತಿದೆ, ಕೇಂದ್ರೀಯ ವಿದ್ಯಾಲಯ ಇಡೀ ಆಲ್ ಓವರ್ ಇಂಡಿಯಾ ಎಲ್ಲ ಕಡೆಗೂ ಇವೆ. ಹಂಗಾಗಿ ನನಗಿಲ್ಲಿ DRDO ಸ್ಕೂಲ್ನಲ್ಲಿ ನನಗೆ ಮೊದಲು ಟ್ರಾನ್ಸ್ಫರ್ ಆಗಿರೋದು. ಆದ್ರೆ ಇಲ್ಲಿ ಏನಾಗೋಯ್ತು ಅಂದ್ರೆ, ನನಗೆ ನಾನು ಇರೋದು ಕೋರಮಂಗಲ, ಇಲ್ಲಿಂದ DRDOಗೆ ಹೋಗ್ಬೇಕಾದ್ರೆ ನಾನು 3 ಬಸ್ ತಗೋಬೇಕು, 2 ಆಟೋ ತಗೋಬೇಕು, ಆಮೇಲೆ ನಡ್ಕೊಂಡು ಹೋಗ್ಬೇಕು, ಎಲ್ಲ ಮಾಡಿ ತುಂಬಾ ಹೊತ್ತು. 6 ಗಂಟೆಗೆ ಮನೆ ಬಿಟ್ಟು ನಾವು 9ಕ್ಕೆ ಮನೆ. ಇನ್ನೊಂದು ನಂದು ತತ್ವ ಅಂತಂದ್ರೆ, ಎಂದೂ ಸ್ಕೂಲಿಗೆ 5 ನಿಮಿಷನೂ ಲೇಟ್ ಆಗ್ಬಾರ್ದು ಅನ್ನೋದನ್ನು. ಹಂಗಾಗ್ಬಿಟ್ಟು ನಾನು 6 ಗಂಟೆಗೇನೆ ಮನೆ ಬಿಟ್ಟು ಹೋಗ್ತಾ ಇದ್ದೆ. DRDO ಸ್ಕೂಲ್ನಿಂದ ನನಗೆ ನನ್ನ ಇದ್ರವರೆಲ್ಲರೂ ಅಸಿಸ್ಟೆಂಟ್ ಕಮಿಷನರ್ ಎಲ್ಲರೂ ತುಂಬಾ ನನ್ನ ಮೇಲೆ ಒಂಥರ ಇದು.
ನೋಡ್ತಾ ನೋಡ್ತಾ ನೋಡ್ತಾ.
ಯಾಕಂದ್ರೆ ನಾನು ಎಲ್ಲರಿಗೂ ಮೊದಲನೇ ಬೆಸ್ಟ್ ಟೀಚರ್ ಅಂತ ಹೇಳ್ಬಿಟ್ಟು ಎಲ್ಲರಿಗೂ ಇದಾಗಿತ್ತು. ಹಂಗಾಗಿ ಅವರಿಗೆ ನನ್ನ ಮೇಲೆ ಒಂದು ಅಭಿಮಾನ. ಅವರು ಹೌದು ನನಗೂ ಅರ್ಥ ಆಗುತ್ತೆ, ನಿನ್ ಹತ್ರ ಸ್ಕೂಲಿಗೆ ಟ್ರಾನ್ಸ್ಫರ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಇಲ್ಲಿ ಕೇಂದ್ರೀಯ ವಿದ್ಯಾಲಯ ASCಗೆ ನನಗೆ ಟ್ರಾನ್ಸ್ಫರ್ ಮಾಡಿದ್ರು. ಅವಾಗ ನಾನು ಇಲ್ಲಿ ಹೋಗಿ ಕೇಂದ್ರೀಯ ವಿದ್ಯಾಲಯ ASCನಲ್ಲೇನೆ ನನ್ನ ರಿಟೈರ್ಮೆಂಟ್ವರೆಗೂ ಅದೇ ಸ್ಕೂಲ್ನಲ್ಲಿ ಇದ್ದಿರೋದು, ಒಂದೇ ಸ್ಕೂಲ್ನಲ್ಲಿ.